ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂತಂದರೆ RCB ಆಟಗಾರ ಮಿಂಚಿದ್ದಾರೆ ಅಂತ ಹೇಳಬೇಕು, ಬೌಲಿಂಗ್ ಅಂತ ಹೇಳಬೇಕು. ಈ ವ್ಯಕ್ತಿ ಪೊಲಾರ್ಡ್ಗಿಂತ ಅಪಾಯಕಾರಿ ಅಂತ ಹೇಳಬೇಕು, ಮೂಲತಃ ವೆಸ್ಟ್ ಇಂಡೀಸ್ ಪ್ಲೇಯರ್ ಅಂತ ಹೇಳಬೇಕು. ಯಾರು ಯಾವ ರೀತಿ ಆಟ ಆಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ಆಟಗಾರರು ಪ್ರತಿಯೊಬ್ಬರು ಕೂಡ ಗುಡ್ ಫಾರ್ಮಲ್ಲಿರೋದು ತುಂಬಾ ಖುಷಿಯಾಗುತ್ತೆ ಅಂತ ಹೇಳಬೇಕು. ಈಗ ಅದೇ ರೀತಿ ಒಬ್ಬರಾದ್ಮೇಲೆ ಒಬ್ಬರು ಎಲ್ಲ ಆಟಗಾರರು ಕೂಡ ಒಳ್ಳೆ ಫಾರ್ಮ್ಗೆ ಬರ್ತಾ ಇದ್ದಾರೆ ನಿಧಾನ ನಿಧಾನ ಅಂತ ಹೇಳಬೇಕು. ಇನ್ನೇನು 3 ತಿಂಗಳು IPL ಶುರು ಆಗುತ್ತೆ, ಅಷ್ಟರೊಳಗೆ ನಮ್ಮ RCB ಎಲ್ಲ ಆಟಗಾರರು ಗುಡ್ ಫಾರ್ಮ್ಗೆ ಬಂದು ಎಲ್ಲರೂ ಕೂಡ ಚೆನ್ನಾಗಿ ಆಡಲಿ ಅಂತ ಬಯಸೋಣ ಗುರು. ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ. ಮತ್ತು RCB ಆಟಗಾರರು ಯಾರಪ್ಪ ಚೆನ್ನಾಗಿ ಆಡಿರೋದು ವೆಸ್ಟ್ ಇಂಡೀಸ್ ಆಟಗಾರ ಅನ್ನೋದಾಯ್ತು ಅಂತ ಅಂದರೆ ಶೇಫರ್ಡ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿ ಅಂತ ಹೇಳಬೇಕು. ಮೂಲತಃ ವೆಸ್ಟ್ ಇಂಡೀಸ್ ಅಂತ ಹೇಳಬೇಕು, ಒಳ್ಳೆ ಆಲ್ರೌಂಡರ್ ಅಂತ ಹೇಳಬೇಕು. ಇವರು ಯಾವ ರೀತಿ ಬೌಲಿಂಗ್ ಮಾಡಿದ್ರಪ್ಪ, ಯಾವ ಟೀಮ್ ವಿರುದ್ಧ ಅನ್ನೋದಾಯ್ತು ಅಂತಂದರೆ 3 ವಿಕೆಟ್ ಹಾಕಿದ್ದಾರೆ ಓಡೈಲಿ ಅಂತ ಹೇಳಬೇಕು, ಬಾಂಗ್ಲಾದೇಶ್ ವಿರುದ್ಧ ಅಂತ ಹೇಳಬೇಕು. ಬೆಂಕಿಯಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳಬೇಕು. ಅದು ಕೂಡ ಪವರ್ ಪ್ಲೇಲಿ ವಿಕೆಟ್ ಕಿತ್ತಿತ್ತು ಅಂತ ಹೇಳಬೇಕು. 3 ವಿಕೆಟ್ನು ಕೂಡ ಅವರು ಕಿತ್ತಿದ್ದು ಪವರ್ ಪ್ಲೇಲಿ ಅಂತ ಹೇಳಬೇಕು. ಸಖತ್ತಾಗಿ ಬೌಲಿಂಗ್ ಮಾಡಿ ಶೇಫರ್ಡ್ ಅವರು ಬಾಂಗ್ಲಾದೇಶವನ್ನು ಅಳ್ಳಾಡ್ಸಾಕಿದ್ರು ಅಂತ ಹೇಳಬೇಕು. ಅವ್ರು ಗೊತ್ತಿರ್ಬೋದು ಬಾಂಗ್ಲಾದೇಶ ಅವರು ಮೊದಲು ಯಾವ ರೀತಿ ಆಡ್ತಾ ಇರ್ತಾರೆ, ಇನ್ನೂ ಕೂಡ ಗೆಲ್ಲೋ ಮುಂಚೆನೇ ಗೆದ್ದಂಗೆ ಆಡ್ತಿರ್ತಾರೆ. ಆಲ್ರೆಡಿ ಸೆಲೆಬ್ರೇಟ್ನ ಶುರು ಮಾಡ್ತಾರೆ. ಅವ್ರನ್ನ ಪವರ್ ಪ್ಲೇಲಿ ಅವ್ರನ್ನ 3 ವಿಕೆಟ್ ಕಿತ್ತು ಬೇಗ ಬೇಗ ಆಲ್ಔಟ್ ಮಾಡಿದ್ರು ಅಂತ ಹೇಳಬೇಕು. ಮತ್ತು ಇವರು ಬ್ಯಾಟಿಂಗು ಕೂಡ ಆಡಿದ್ರು ಅಂತ ಹೇಳಬೇಕು. ಬ್ಯಾಟಿಂಗ್ ಅಷ್ಟೊಂದು ರನ್ ಆಡಲಿಲ್ಲ, ಆದರೂ ಕೂಡ ಬ್ಯಾಟಿಂಗು ಒಳ್ಳೆ ಆಲ್ರೌಂಡರ್ ಅಂತ ಹೇಳಬೇಕು. ದೂರ ದೂರ ತುಂಬಾ ದೂರ ದೂರ ಹೊಡೆಯುವಂಥ ಸಿಕ್ಸ್ ಎಬಿಲಿಟಿ ಹೊಂದಿರುವಂಥ ಆಟಗಾರ, ಬ್ಯಾಟಿಂಗ್ ಆಲ್ರೌಂಡರ್ ಅಂತ ಹೇಳಬೇಕು. ಅಂದರೆ ಅವರು ಮೂಲತಃ ಬ್ಯಾಟರು, ಅಂದರೆ ತುಂಬಾ ಹೆಚ್ಚಾಗಿ ಬ್ಯಾಟಿಂಗ್ ಹೆಲ್ಪ್ ಆಗುತ್ತೆ ಇವರು. ಬೌಲಿಂಗು ಸ್ವಲ್ಪ ತಕ್ಕ ಮಟ್ಟಿಗೆ ಪಾರ್ಟ್ ಟೈಮಾಗೆ ಮಾಡ್ತಾರೆ ಇವರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ನಮಸ್ಕಾರ, ಜೈ RCB. ಈ ಸರಿ ಕಪ್ ನಮ್ಮದೇ ಗುರು.